ನಮಸ್ಕಾರ, ನಾನು ಪ್ರತಿಭಾ, Pachhetene green garden ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ಒಂದು ಬೇಸರದ ಸಂಗತಿಯನ್ನು ಹಂಚ್ಕೊಳ್ತಾ ಇದ್ದೇನೆ. ನನ್ನ ಕೈತೋಟದಲ್ಲಿ ತುಂಬ ದಾಸವಾಳ ಸೇವಂತಿಗೆ ಗಿಡಗಳನ್ನು ನಾನು ಕಳ್ಕೊಂಡೆ. ಇದಕ್ಕೆ ಕಾರಣ ಏನು, ಯಾವ ರೀತಿ ಆಯಿತು, ಏನಾಯಿತು ಅಂತ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೇನೆ. ನೋಡಿ, ಇಷ್ಟು ದೊಡ್ಡ ಆಗಿರುವಂತಹ ದಾಸವಾಳ ಗಿಡ ಕೂಡ ಈ ರೀತಿಯಾಗಿ ಬುಡದಲ್ಲಿ ಒಂದು ಎರಡು ಇಂಚ್ ಮೇಲ್ಭಾಗದವರೆಗೆ ಅದು ಫಂಗಸ್ ಅಟ್ಯಾಕ್ ಆಗಿ ಹೋಯಿತು. ಇಲ್ಲಿ ನೋಡಿ ಯಾವ ರೀತಿ ಬೇರುಗಳೇ ಇಲ್ಲ ಇದಕ್ಕೆ. ಆರಾಮಾಗಿ ಇಷ್ಟು ದೊಡ್ಡ ಗಿಡ ಕೂಡ ಆರಾಮಾಗಿ ಕೀಳಬಹುದು. ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಯಾವ ರೀತಿ ಆಗಿದೆ, ಏನಾಗಿದೆ ಅಂತ. ತುಂಬ ಬೇಸರ ಆಯಿತು ನೋಡಿ. ಇದಕ್ಕೆ ಕಾರಣ ಏನು? ನಮ್ಮ ಕೈತೋಟದಲ್ಲಿ ನಾವು ಸಂಶೋಧಕರಾಗಲೇಬೇಕು, ಅದಕ್ಕೆ ಪರಿಹಾರವನ್ನು ನಾವು ಕಂಡುಕೊಳ್ಳೇಬೇಕು. ಏನಾಯಿತು ಏನಾಯಿತು ಅಂತ ನೋಡ್ತಾ ಬಂದೆ. ತುಂಬ ಗಿಡಗಳು ದಿನ ಮರುದಿನ ಬಾಡ್ತಾ ಬಂತು, ಎಲೆಗಳೆಲ್ಲ ಹಳದಿ ಆಯಿತು. ಕಾರಣ ಹುಡುಕ್ತಾ ಹೋದಾಗ ಸೂಕ್ಷ್ಮವಾಗಿ ನೋಡಿದಾಗ ಗೊತ್ತಾಯಿತು, ಬುಡ ಫುಲ್ ಮುಗ್ಗು ಬರುತ್ತಲ್ಲ, ವೈಟ್ ಆಗತ್ತೆ, ಆ ಥರ ಆಗಿತ್ತು. ನಿಧಾನವಾಗಿ ಕಿತ್ತು ನೋಡಿದಾಗ ಈ ಥರ ಕೈಗೆ ಬಂತು. ಅಷ್ಟು ದೊಡ್ಡ ಗಿಡ ಕೂಡ ಬೇರುಗಳೇ ಇರಲಿಲ್ಲ. ನಂತರ ಅದನ್ನು ತೊಗಟೆಗಳೆಲ್ಲ ಕೊಳೆತು ಹೋಗಿತ್ತು. ಆ ಬೇರಿನ ಇದರಲ್ಲಿ ಬಿಳಿ ಬಿಳಿಯಾದಂತಹ ಹುಳುಗಳಿದ್ವು ನೋಡಿ. ಇಷ್ಟು ಇದರಲ್ಲೂ ಎಲ್ಲೂ ಜೀವನೇ ಇಲ್ಲ, ಅಷ್ಟು ಒಣಗೋಗಿದೆ ಗಿಡನೇ. ಎಷ್ಟು ದೊಡ್ಡ ದೊಡ್ಡ ಗಿಡ ಆಗಿದ್ದು ಕೂಡ ಬೇಗನೆ, ಅಂದರೆ ಒಂದು ವಾರದೊಳಗೆ ಇದು ಫುಲ್ ಹಳದಿಯಾಗಿ ಒಣಗೋಗುತ್ತೆ. ಇದು ನೋಡಿ, ಮಾಡಹಗಲು ಬಳ್ಳಿಯ ಗಡ್ಡೆ, ಅದು ಕೂಡ ಕೊಳೆತು ಇದಾಗಿದೆ, ವಾಸನೆ ಬರುತ್ತದೆ, ಆ ಥರ ಆಗಿದೆ, ಬೇರುಗಳೇ ಇಲ್ಲ. ಇಲ್ಲೂ ಕೂಡ ಎಲೆಗಳೆಲ್ಲ ತುಂಬ ಹಳದಿಯಾಗಿದೆ ನೋಡಿ, ಸಣ್ಣ ಸಣ್ಣ ರೆಂಬೆಗಳೆಲ್ಲ ಒಣಗೋಗಿದೆ, ಆ ರೀತಿ ಆಗಿತ್ತು. ಇದಕ್ಕೆ ಕಾರಣ ಏನು ಅಂತ ನೋಡ್ತಾ ಹೋದೆ. ನೋಡಿ, ಇಲ್ಲಿಂದ ಮೇಲೆ ಯಾವ ರೀತಿ ಆಗಿದೆ ಅಂತ. ಎಲೆಗಳೆಲ್ಲ ಫುಲ್ ಗಿಡ ತುಂಬ ಉದ್ ಎಲೆಗಳಿದ್ದು ಅದೆಲ್ಲ ಉದುರಿ ಹಳದಿಯಾಗಿ ಇದ್ದಷ್ಟು ಕೂಡ ಕೊಳೆತು ಹೋಯಿತು. ಇಲ್ಲಿ ಬಿಳಿ ಬಿಳಿಯಾಗಿ ಕಾಣಿಸ್ತಾ ಇದೆ ನೋಡಿ ಮೇಲ್ಭಾಗದವರೆಗೂ ಕೂಡ.
ಇದಕ್ಕೆ ಕಾರಣ ಹುಡುಕಿದಾಗ ಸಿಕ್ತು ನೋಡಿ, ಇಲ್ಲಿದೆ. ಎಷ್ಟು ಚಂದನೆಯ ಹುಳ ಅಲ್ವಾ, ಹೇಗಿದೆ ನೋಡಿ. ಇದು ಬೇರು ಹುಳು, ಬೇರು ಹುಳು ಅಂತ ಹೇಳ್ತಾರೆ. ಇದು ತುಂಬ ಫಲವತ್ತಾಗಿರುವಂತಹ ಕಡೆ ಇರತ್ತಂತೆ. ಮತ್ತು ಗೊಬ್ಬರವನ್ನು ನಾವು ಕಳೀದೆ ಹಾಕಿದಾಗ, ಅಂದರೆ ಅದು ಗೊಬ್ಬರವಾಗಿ ಪರಿವರ್ತನೆ ಆಗದೆ ಆಗು ಪೂರ್ವದಲ್ಲೇ ಹಾಕಿದಾಗ ಇದು ಇದರ ಹಾವಳಿ ಹೆಚ್ಚಾಗತ್ತೆ ಅಂತ ಹೇಳಿದ್ರು. ನೋಡಿ, ಇದು ತೆರೆದ ಜಾಗದಲ್ಲಿ ಇರೋದಿಲ್ಲ, ಯಾವ ರೀತಿಯಾಗಿ ಮರೆಗೆ ಓಡತ್ತೆ ನೋಡಿ. ಇದರ ಪಕ್ಕದಲ್ಲೇ ಸಣ್ಣ ಸಣ್ಣದಾಗಿ ಬಿಳಿ ಬಿಳಿ ಮೊಟ್ಟೆಗಳು ಕೂಡ ಇವೆ ನೋಡಿ. ನೋಡಿ ಯಾವ ರೀತಿಯಾಗಿ ಮರೆಗೆ ಹೋಗುತ್ತೆ ಅಂದರೆ ಇದಕ್ಕೆ ಬಿಸಿಲು ಬೀಳದಿರುವ ಜಾಗದಲ್ಲಿ ಇದು ಜಾಸ್ತಿ ಇರುತ್ತೆ ಅಂತ ಅರ್ಥ ಆಯಿತು. ಆದರೆ ಇದು ಮಳೆಗಾಲ ಆಗಿದ್ದರಿಂದ ನಾನು ಇದಕ್ಕೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಅಂದರೆ ನೆಲವನ್ನು ಅಗೆದು ಒಂದು ಸಲ ಬಿಸಿಲಿಗೆ ಒಡ್ಡಿದರೆ ಇದು ಕಡಿಮೆ ಆಗುತ್ತಂತೆ. ಆದರೆ ಆ ರೀತಿ ಮಾಡಲಿಕ್ಕೆ ಮಳೆಗಾಲ ಆಗಿದ್ದರಿಂದ ಬರಲಿಲ್ಲ. ಅದಕ್ಕೆ ಯಾವ ರೀತಿ ಪರಿಹಾರ ಕಂಡುಕೊಂಡೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈಗ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಕಂಟ್ರೋಲಿಗೆ ಬಂದಿದೆ. ಅದು ಯಾವ ರೀತಿ ಕಂಟ್ರೋಲ್ ಆಯಿತು, ಏನು ಮಾಡಿದೆ ತಿಳಿಸ್ತೀನಿ. Thank you.